ವಿಶ್ವಗುರು ಬಸವಣ್ಣವ್ರನ್ನ ಮನದಲ್ಲಿ ಸ್ಮರಿಸಿಕೊಂಡು ಇವತ್ತಿನ ಬಸವನ ಬಾಗೇವಾಡಿಯಲ್ಲಿ ನಡೆದಂಥ ವಿಶೇಷವಾದಂಥ ಕಾರ್ಯಕ್ರಮ ಜನರೊಂದಿಗೆ ಜನತಾದಳ ಅಂತ ಒಂದು ಸ್ಲೋಗನ್ ಇಟ್ಕೊಂಡು 58 ದಿನಗಳ ಪರ್ಯಂತ ಪ್ರವಾಸವನ್ನು ಹಮ್ಮಿಕೊಂಡು 110 ಕ್ಷೇತ್ರದಲ್ಲಿ ಸಂಘಟನೆ ಮಾಡಿ ಡಿಜಿಟಲ್ ನೋಂದಣಿಯ ಒಂದು ಪ್ರಾರಂಭ ಮಾಡಿ ನಿಮ್ಮೆಲ್ಲರನ್ನು ಒಂದುಗೂಡಿಸಲು ಕೆಲಸ ಮಾಡುವಂಥ ನಿಟ್ಟಿನಲ್ಲಿ ಕುಮಾರಣ್ಣವರು ಈ ಕಾರ್ಯಕ್ರಮವನ್ನು ಹಾಕ್ಕೊಂಡಿದ್ದಾರೆ. ಈ ಕಾರ್ಯಕ್ರಮದ ಕೇಂದ್ರ ಬಿಂದು ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು, ಮುಂಬರುವ ದಿನಗಳಲ್ಲಿ ನಮ್ಮ ರಾಜ್ಯದ ನಾಯಕರಾಗುವಂಥ ನಮ್ಮ ಆತ್ಮೀಯರು, ಮಾರ್ಗದರ್ಶಕರು, ನಮ್ಮವರೇ ಆದಂಥ ನಿಖಿಲ್ ಅಣ್ಣವರು, ನಮ್ಮ ರಾಜ್ಯದ ಯುವ ಘಟಕದ ಅಧ್ಯಕ್ಷರು ಇವತ್ತಿನ ದಿನ ನಮ್ಮ ವೇದಿಕೆ ಮೇಲಿದ್ದಾರೆ. ಅವನ್ನ ತುಂಬ ಹೃದಯದಿಂದ ನಾನು ಬರಮಾಡಿಕೊಂಡು, ಅದೇ ರೀತಿ ವೇದಿಕೆ ಮೇಲೆ ಉಪಸ್ಥಿತಿದ್ದು ಈಗ ತಾನೇ ಬಹಳ ಅಚ್ಚುಕಟ್ಟಾಗಿ ಮಾತನಾಡಿ ನಿಮ್ಮನ್ನೆಲ್ಲ ರಂಜಿಸಿದಂಥ ನಮ್ಮ ಹಿರಿಯರಾದ ಮಾಜಿ ಸಚಿವರು ಅಲ್ಕೋಡ್ ಹನುಮಪ್ಪ ಅವರೇ, ಹಾಗೂ ಭಾಳ ಕಡಿಮೆ ಅವಧಿಯಲ್ಲಿ ಮಾತನಾಡ್ರಿ, ಯಾಕಂದ್ರೆ ಕ್ರಿಕೆಟ್ ಬಗ್ಗೆ ಭಾಳ ಅವ್ರಿಗೆ ಹುಚ್ಚ. ಅದಕ್ಕೆ ನಾನು ನಿಖಿಲ್ ಅಣ್ಣವ್ರು ಹೇಳಿದೆವು, 4-6 ಹೊಡಿಬೇಡ್ರಿ, ಬರೇ ಪ್ಲೇಡ್ ಮಾಡಿ ಮುಗಿಸ್ಬಿಡ್ರಿ ಅತ್. ಯಾಕಂದ್ರು ಬಳೋತನ ಆಡಕ್ಕೆ ಹೋಗ್ಬೇಡ್ರಿ, 4-6 ಹೊಡೆದ್ರೆ ಔಟ್ ಹಾಕಿರಿ ಅತ್. ಇಲ್ಲ ನಾ 4-6 ಹೊಡ್ಯಾವ ಅಂತ ಹೇಳಿ ದೊಡ್ಡಪ್ಪಗೌಡ್ರು ಬಂದು ಮಾತನಾಡಿದ್ರಿ. ಈಗ ಅವ್ರೇನದ ಯಾವತ್ತೂ ಅವ್ರ ಮಾತಿನಲ್ಲಿ ಹೆಂಗಿರ್ತದಂದ್ರೆ ಅವ್ರು ಹೇಳ್ದಂಗೆ 4-6 ಹೊಡಿತಾರ ಅವ್ರು ಮಾತಿನಲ್ಲಿ ಹಂಗೆ ಹೊಡೆದು ಈಗ ತಾನೇ ಮುಗಿಸಿ ಹೋದ ಕೂಡಲೇ ನಿಖಿಲ್ ಅಣ್ಣ ಅವರು ಅಂದರು 4-6 ಹೊಡೆದ್ರಿ ಔಟ್ ಆದ್ರಿ ಅತ್ತ. ಔಟ್ ಆದ ಜ್ಞಾನ ಅಂದ್ರು ಅವರು. ಔಟ್ ಆಗಿಲ್ಲ, ಕಾಂಗ್ರೆಸ್ ಸರ್ಕಾರ ಔಟ್ ಮಾಡಿದ್ರಾಗ ಹೊಡೆದಾರ ಅವರು. ಅದೇ ರೀತಿ ಇನ್ನೋರು ಆತ್ಮೀಯರು, ನಮ್ಮ ಮಾರ್ಗದರ್ಶಕರು, ಹಿರಿಯರು, ಮಾಜಿ ಸಚಿವರಾದ ವೆಂಕಟರಾವ್ ನಾಡಗೌಡ ಸಾಹೇಬ್ರೆ ಹಾಗೂ ರಾಜ್ಯದ ಮಹಿಳಾ ಘಟಕದ ಅಧ್ಯಕ್ಷರು ಸೋದರಿ ರಾಮೇಗೌಡರೇ ಹಾಗೂ ಸುನೀತಾ ಚವ್ಹಾಣ್ ಅವರೇ ಹಾಗೂ ಶಾಂತಾಬಾಯಿ ಲಮಾಣಿ ಅವರೇ, ಗುತ್ತೇದಾರ್ ಅವರೇ ಹಾಗೂ ವೀರಭದ್ರಪ್ಪ ಹಾಲ್ನಳರಿ ಅವರೇ, ನಮ್ಮ ಹಿರಿಯ ನ್ಯಾಯವಾದಿಗಳಾದಂಥ BK Kallur ಅವರೇ, ನಮ್ಮ ಬಸವನ ಬಾಗೇವಾಡಿಯ ಬ್ಲಾಕ್ ಅಧ್ಯಕ್ಷರಾದಂಥ ಜಗದೀಶ್ ಕೊಟ್ರಶೆಟ್ಟಿ ಅವರೇ, ನಮ್ಮ ನಿಡಗುಂದಿ ಭಾಗದ ಅಧ್ಯಕ್ಷರಾದಂಥ ಸಾಲಿಮಠ್ ಗುರುಗಳೇ ಹಾಗೂ ಕೋಲಾರದ ತಾಲೂಕಿನ ಅಧ್ಯಕ್ಷರಾದಂಥ ಬಾಬು ಬೆಲ್ಲದವರೇ, ಈಗ ತಾನೇ ತಮ್ಮನ್ನು ಉದ್ದೇಶಿಸಿ ಮಾತನಾಡಿದಂಥ ಮಾಜಿ ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷರಾದಂಥ ಸಹೋದರಿ ಅಪ್ಸರಾ ಬೇಗಂ ಚಪ್ಪರ್ಬಂದವರೇ, ಅವರಿವರೆನ್ನದೇ ವೇದಿಕೆ ಮೇಲೆ ಉಪಸ್ಥಿತಿರುವ ಎಲ್ಲ ಗಣ್ಯಮಾನ್ಯರೇ, ಇಲ್ಲಿ ಕೂಡಿದಂಥ ಯಾವತ್ತು ನಮ್ಮ ಬಸವನ ಬಾಗೇವಾಡಿ ಕ್ಷೇತ್ರದ ಎಲ್ಲ ಹಿರಿಯರೇ, ತಾಯಂದಿರೇ, ಸಹೋದರ ಸಹೋದರರಿಗೆ ನಿಮ್ಮೆಲ್ಲರಿಗೂ ಕೈ ಮುಗಿದು ನಮಸ್ಕಾರ ಮಾಡ್ತೀನಿ. ಯಾಕಂದ್ರೆ ನಿಮ್ಮೆಲ್ಲರ ಶಕ್ತಿ, ನಿಮ್ಮೆಲ್ಲರ ಇದು ನನ್ನ ಹೆಸರು ಇಲ್ಲಿಂದ ಬೆಂಗಳೂರುವರೆಗೆ ಒಯ್ದದಂದ್ರೆ ಅದು ಮತ್ತೆ ಯಾರೂ ಇಲ್ಲ, ನಿಮ್ಮ ಬೆನ್ನೆಲುಬಾಗಿ ನಿಂತಂತ ನಿಮ್ಮ ಶಕ್ತಿ. ನಾನು ಎಲ್ಲಿ ಹೋದ್ರು ಮನಗುಳಿ ಗೌಡ್ರ ಮಗ, ಮನಗುಳಿ ಗೌಡ್ರ ಮಗ ಅಪ್ಪುಗೌಡ ಅತ್ತಾರ. ಯಾಕತ್ತಾರ ಅಂದ್ರೆ ನೀವೆಲ್ಲರೂ ಕೂಡಿ ಏನು ಆಶೀರ್ವಾದ ಮಾಡಿ 6 ಬಾರಿ ಆರಿಸಿಕೊಟ್ಟು ಒಮ್ಮೆ ಮಂತ್ರಿಯನ್ನಾಗಿ ಆರಿಸಿ ತಾವೆಲ್ಲ ಏನು ಆಶೀರ್ವಾದ ಮಾಡಿದ್ರಿ, ಆ ಆಶೀರ್ವಾದ ರೂಪದಲ್ಲಿ ನಿಮಗೆಲ್ಲ ಕೆಲಸ ಮಾಡಿ ತಮ್ಮ ತನು ಮನ ಧನದಿಂದ ಏನು ಸಹಾಯ ಸಹಕಾರ ಆಗಬೇಕು ಅದನ್ನೆಲ್ಲ ಮಾಡಿ ನಿಮ್ಮ ಪ್ರೀತಿ ವಿಶ್ವಾಸ ಗೆದ್ದಾರಲ್ಲ. ಇವತ್ತಿನವರೆಗೂ ನಾನು ಏನೂ ಅಧಿಕಾರದಾಗಿಲ್ಲ ಅಂದರೂ ನಿಮ್ಮ ಮನಸ್ಸಿನಲ್ಲಿ ಕುಂದಿರಿಸ್ಕೊಂಡಿರಿ. ದೊಡ್ಡ ದೊಡ್ಡ ನಮಸ್ಕಾರ ನಿಮಗೆ. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಇದೇ ರೀತಿ ಸದಾಕಾಲ ಇದ್ರೆ ನಾನು ಹೇಳ್ತೀನಿ, ಏನು ಅಪ್ಪುಗೌಡ 4 ಸಲ ಪರಾವಗೊಂಡನ, ಇನ್ನಾನು ಹುರುಪಾಗಿ ಅಡ್ಡಾಡ್ತಾನ, ನಕ್ಕೋತೆ ಅಡ್ಡಾಡ್ತಾನ, ಎಲ್ಲರ ಜೋಡಿ ಮಾತಾಡ್ಕೋತ ಅಡ್ಡಾಡ್ತಾನ. ಇದಕ್ಕೆ ಕಾರಣ ಏನಂದ್ರ ಇಲ್ಲಿ ಕೂತಾರಲ್ಲ ನಿಖಿಲ್ ಕುಮಾರಸ್ವಾಮಿ ಅವರು. ನಿಖಿಲ್ ಕುಮಾರಸ್ವಾಮಿ ಅವರು ನನಗತಿ ಅವರು 4 ಬಾರಿ ಸೋತಾರ. ಸೋತ್ ಏನಪ್ಪಾ ಮುಗಿತೀನಿ ಅಂದೆವು, ಮನ್ಯಾಗ ಕುಂದಿರ್ತಾರೆ ಇನ್ನ ಸಣ್ಣ ವಯಸ್ಸಿನಾಗ. ಅವ್ರು ನೋಡಿದ್ರ ಮತ್ತೇನ್ ಕೆಲಸ ನಡ್ಸ್ಯಾರ ಈಗ ಅಂದ್ರ ಜನರೊಂದಿಗೆ ಜನತಾದಳ ಅಂತ ಹೇಳಿ ಕಾರ್ಯಕ್ರಮ ಹಾಕೊಂಡು ನಮ್ಮನ್ನೆಲ್ಲ ಒಗ್ಗೂಡ್ಸಾಕ ಹೊಂಟಾರ. ಸಿದ್ದರಾಮಯ್ಯ ಸಾಹೇಬ್ರು ಹೇಳಿದ್ರು, ಕುಮಾರ ಮಂತ್ರಿ ಕುಮಾರಸ್ವಾಮಿ ಏನಾದ್ರು ಅಂದ್ರೆ ಜಿಲ್ಲಾ ದಾಟಿ ರಾಜ್ಯ ದಾಟಿ ಎಲ್ಲಿಗೆ ಹೋದರು ಅಂದ್ರೆ ರಾಜ್ಯ ನಮ್ಮ ಇದಕ್ಕೆ ಹೋದ್ರು, ಕೇಂದ್ರಕ್ಕೆ ಹೋದರು, ಮಂತ್ರಿ ಆದರು, ಇನ್ನೇನದ ಕರ್ನಾಟಕದಾಗ ಜನತಾದಳದಾಗ ಏನೂ ಇಲ್ಲ ಅಂದ್ರು. ಜನತಾದಳದಾಗ ಯಾಕೆ ಏನೂ ಇಲ್ರಿ? ಜನತಾದಳದಾಗ ಏನೈತೆ ಅನ್ನೋ ತೋರ್ಸ್ಲಕ್ಕೆ ನಿಖಿಲ್ ಅಣ್ಣವ್ರು ಹೊಂಟಾರ ಇವತ್ತು. ಗಟ್ಟುಮುಟ್ಟಾಗಿ ನಿಖಿಲ್ ಅಣ್ಣವ್ರು ಹೊಂಟಾರ. ಎಲ್ಲಿದ ಜನತಾದಳ, ಎಲ್ಲಿದ ಜನತಾದಳ ಅಂದ್ರೆ ಇಲ್ಲಿದ ಜನತಾದಳ, ಇಲ್ಲಿದ ಜನತಾದಳ ಅತ್ತೆ ತೋರ್ಸಾಕ್ ಹೊಂಟಾರ. ಬಸವನ ಬಾಗೇವಾಡಿಯಲ್ಲಿ ತಾವು ಮಾತಾಡ್ತಿದ್ರು, ಬಹಳ ಜನ ಮಾತಾಡ್ತಾರ. ಏನ್ ಮಾತಾಡ್ತಾರ ಅಂದ್ರೆ ಎಲ್ಲದ ಅಪ್ಪುಗೌಡ್ರ ಪಕ್ಷ, ಎಲ್ಲದ ಜಾತ್ಯತೀತ ಜನತಾದಳ, ಬರ್ರಿ ಬಸವ ಭವನದಾಗ ಬಂದು ನೋಡ್ರಿ ಎಲ್ಲದ ಜಾತ್ಯತೀತ ಜನತಾದಳ, ಇಲ್ಲಿ ಕೂತದ ಮಂದಿ.
ಏನು ನೀವೆಲ್ಲ ಮನಸ್ಸು ಮಾಡಿದ್ರೆ ಏನು ದೊಡ್ಡದಲ್ಲ ಅಂತೇಳಿ ಈಗಾಗಲೇ ಹೇಳಿದ್ರು ನಾಯಕರು. ಮನಸ್ಸು ಮಾಡ್ಲಕ್ಕೆ ಏನದ, ನೀವು ತನು ಮನ ಧನದಿಂದ ನೀವು ಮಾಡ್ತೀರಿ ಅತ್ತೆ ನಮಗೆಲ್ಲ ಇಟ್ಟೊಂದು ಶಕ್ತಿ ಐತಿ. ನೀವು ಮನಸ್ಸು ಮಾಡಿದ್ರೆ ಬೇಕಾದೇ ಆಗ್ತದಲ್ಲಕ ಎರಡನೇ ಮಾತಿಲ್ಲ. ಅದೇನೋ ನಾನು ಹೇಳ್ತೀನಿ, ನಿಮ್ ಯಾರು ಇದರಿಂದ ನಾನು ಸೋತಿಲ್ಲ. ನೀವೆಲ್ಲ ಪ್ರಯತ್ನ ಮಾಡಿರಿ, ಸಾಕಷ್ಟು ಶ್ರಮ ವಹಿಸಿರಿ, ಇದು ಮಾಡಿರಿ. ಆದರೆ ಎಲ್ಲದಕ್ಕೂ ಟೈಮ್ ಒಂದು ಬೇಕಂತ ಹೇಳ್ತಾರೆ, ನಮ್ಮ ಸರಳ ನಮ್ಮ ಹಣೆ ಬರ ಇರ್ಬೇಕಂತ ಹೇಳ್ತಾರೆ. ಅದು ಕೂಡಿ ಬಂದಿಲ್ಲ ಹೊರತೆ ನಿಮ್ಮ ಪ್ರಯತ್ನ ಯಾವಾಗೂ ಹಿಂಜರಿದಿಲ್ಲ, ನಿಮ್ಮ ಪ್ರಯತ್ನ ಇದ್ದೇ ಇದೆ. ಎಲ್ಲರೂ ಮೆಚ್ಚುವಂತದ್ದು. ಒಮ್ಮೆ ಸೋತ್ರೇನೆ ಕೈ ಬಿಡ್ತಾರ, ಎರಡು ಸಲ ಸೋತ್ರ ಕೈ ಬಿಡ್ತಾರ. ನೀವು 4 ಸಲ ಸೋತ್ರು ನನ್ನ ಕೈ ಹಿಡ್ಕೊಂಡ್ ಬಂದಿರಲ್ಲ, ನಿಮ್ದಿದ್ದು ದೊಡ್ಡದು. ಅದಕ್ಕೆ ಏನದ, ಈಗಾಗಲೇ ಹೇಳದಂತೆ ಆ ದೇವ್ರನ್ನು ಪರೀಕ್ಷೆ ಮಾಡ್ತಾನೆ, ಎಟ್ಟು ಮಾಡ್ತಾನ, ಏನ್ ಮಾಡ್ತಾನ. ಬಸವಣ್ಣಗೆ ನಾನು ಕೇಳ್ಕೊಂಡೆ, ಯಾಕಿದನ್ನ ಯಾಕಂತೇಳಿ. ಏನಿಲ್ಲ, ಪೆಟ್ಟು ಬಿದ್ದವ್ರು ಮುಂದೆ ಭಾಳ ಎತ್ತರ ಕೇಳ್ತಾರೆ, ಎತ್ತರ ಕೇಳ್ತಾರ, ನಿನ್ನ ಭಾಳ ಪೆಟ್ಟು ಕೆಡವಿನಿ, ಭಾಳ ಮ್ಯಾಕ್ ಹೋಗಿನಿ, ಜನರ ಸೇವೆ ಮಾಡು ಅಂತ ಹೇಳಿ ಇವತ್ತು ಆಶೀರ್ವಾದ ಮಾಡ್ಯಾನ ನನಗೆ. ನನಗೇನದ ಮತ್ತೊಂದು ಮಗದೊಂದು ಏನೂ ಆಸೆ ಇಲ್ಲ. ಅಧಿಕಾರ ಯಾಕೆ ಬೇಕು, ಅಧಿಕಾರ ಆಸೆ ಇರ್ಲಿಕ್ಕೆ ಅಧಿಕಾರ ಯಾಕೆ ಬೇಕಂತ ನೀವು ಕೇಳ್ಬೋದು. ಅಧಿಕಾರ ಯಾಕೆ ಬೇಕಂದ್ರೆ ನಿಮ್ಮೆಲ್ಲರ ಸೇವೆ ಮಾಡಕ್ ಬೇಕಾಗ್ಯದ, ನಿಮ್ಮೆಲ್ಲರ ಕಣ್ಣೀರು ಒರ್ಸಾಕ್ ಬೇಕಾಗ್ಯದ, ನಿಮ್ಮ ಆಗ ಹೋಗಗಳಲ್ಲಿ ಭಾಗಿಯಾಗಕ್ ಬೇಕಾಗ್ಯದ ನನಗೆ ಹೊರತು ನನಗೆ ಬೇಕಾಗಿಲ್ಲ ಅದು. ನೀವು ಸಾಕಷ್ಟು ಶ್ರಮವಹಿಸಿ ತಂದೆಯವ್ರನ್ನ ಆರಿಸಿಕೊಟ್ಟಿರಿ, ಮನೆತನದ ಹೆಸರು ಉಳಿಸಿರಿ. ಅದನ್ನೇನದ ನಾನು ತೀರಿಸಬೇಕು, ನನ್ನ ಕೈಲಿ ಆದಟ್ಟು ನಾನು ತೀರಿಸಿ ನಿಮ್ಮ ಸೇವೆ ಮಾಡ್ಬೇಕನ್ನೋ ಆಸೆ ಇಟ್ಕೊಂಡಿನಿ. ಸೇವೆ ಮಾಡ್ಬೇಕಾದ್ರೆ ಇವತ್ತಿನ ದಿನಮಾನದಲ್ಲಿ ಅಧಿಕಾರ ಬೇಕೇ ಹೊರತು ಹಾಗೆ ಸೇವೆ ಮಾಡಿದ್ರೆ ನಡೆಯುವುದಿಲ್ಲ. ಆದರೂ ನನ್ನ ಶ್ರಮದಿಂದ ನಾ ಏನು ಪ್ರಯತ್ನ ಮಾಡಬೇಕು ಅದನ್ನ ಮೀರಿ ನಿಮ್ಮೆಲ್ಲರ ಸೇವೆ ಮಾಡಾಕತ್ತೀನಿ, ನಿಮ್ಮೆಲ್ಲರ ಕೈ ಹಿಡಿದೀನಿ. ಅದಕ್ಕೆ ಏನದ, ನೀವು ನನ್ನ ಸತತವಾಗಿ ಬೆನ್ನೆಲುಬಾಗಿ ನಿಂತೀರಿ, ಇದು ಮಾಡಿರಿ, ನಾನು ಇದನ್ನು ಖುಷಿ ಪಡ್ತೀನಿ. ಯಾಕಂದ್ರೆ ನಾನು ಈಗಾಗಲೇ ಹೇಳದಂತೆ ನಾವು ಮೊನ್ನೆ ಒಂದು ಎಲೆಕ್ಷನ್ದಾಗ ಬರೀ 3,000 ಅಂತರದಲ್ಲಿ ನಾನು ಸೋತೆ. ಅವಾಗೇನೋ ಆಗೇ ಬಿಡ್ಬೇಕಾಗಿತ್ತು, ಎಲ್ಲ ಹೋಗ್ಬೇಕಾಗಿತ್ತು ಅಂದ್ರೆ ಎಲ್ಲರೂ, ಅದು ನನಗೂ ಗೊತ್ತು. ನಾ ಅವಾಗೂ ಸೋತಿಲ್ಲ, ಈ ಮೊನ್ನೆ ಇಲೆಕ್ಷನ್ದಾಗೂ ಸೋತಿಲ್ಲ. ಸೋತಿದ್ದು ನನ್ನ ಮೋಸತನದಿಂದ ಸೋಲ್ಸ್ಯಾರೇ ಹೊರತು ನಿಮ್ಮ ಆಶೀರ್ವಾದದಿಂದ ನಾ ಸೋತಿಲ್ಲ. ಬೆಂಗಳೂರು ಅಂತ ಊರಾಗ ಹೋದ್ರೆ ನಾ ಏನದೀನಿ, ಏನೂ ಇಲ್ಲೇ ಇಲ್ಲ. ಮನಗುಳಿಗೌಡ್ರ ಮಗ ಅನ್ನೋದೊಂದು ಬಿಟ್ರೆ ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಹಿಂದೆ ಬಿಟ್ರೆ ಮತ್ತೇನದ. ಬೆಂಗಳೂರಿನಾಗ ಹೋದ್ರೆ ಲಿಫ್ಟ್ನ್ಯಾಗ ಅದು ಒಳಗೆ ನಾ ವಿಧಾನಸೌಧಕ್ಕೆ ಅದು ಹೋಗಾಗ ಲಿಫ್ಟ್ನ್ಯಾಗ ಹೋದ ಕೂಡಲೇ ಮಂದಿ ಭಾಳ ಇದ್ರೆ ಇಬ್ರು ಮೂರು ಮಂದಿ ಸರಿತಿದ್ರು. ಯಾಕಂದ್ರೆ ಮನಗುಳಿಗೌಡ್ರ ಮಗ ಬಂದಾನತ್. ಆ ಲಿಫ್ಟ್ನ್ಯಾವ ತೆಳಗ ಸ್ಟೂಲ್ ಮ್ಯಾಗ ಕೂತು ಆಪ್ರೇಟ್ ಮಾಡ್ತಾರ ಅವ್ರು. ಅವ ನಾ ಒಳಗೆ ಹೋದ ಕೂಡಲೇ ಎದ್ದು ನಿಂತು ನಮಸ್ಕಾರ ಮಾಡಿ ಆಪ್ರೇಟ್ ಮಾಡ್ದ. ಯಾಕೆ ಅಂದ ಕೂಡಲೇನೆ ನೀವು ಮನಗುಳಿಗೌಡ್ರ ಮಗ ಅಂತೇಳಿ ಗೊತ್ತಾಗ್ಯದ್ರಿ ನಮಗೆ, ಮನಗುಳಿಗೌಡ್ರ ಮಗ ಅತ್ತೆ ಮೊನ್ನೆ 3,000ದಾಗ ಸೋತಿರಿ, ನಿಮ್ಮಂಥವ್ರನ್ನ ಗೌರವಿಸ್ಲಿಕ್ಕೆ ಯಾರನ್ನ ಗೌರವಿಸ್ಲಿ, ನಿಮ್ಮ ಹಿಂದಿಟ್ಟೆಲ್ಲ ಜನ ಅದಾರಲ್ಲ ಅವ್ರನ್ನ ಗೌರವಿಸ್ತೀನಿ ನಾ ಅಂತ ಹೇಳ್ದವ.
ಹಂಗೆ ಎಲ್ತನ ಹೋದ್ರು ಮನಗುಳಿಗೌಡ್ರನ್ನು ಒಂದು ಹೆಸರು ಎದಕ್ಕೈತಿ ಅಂದ್ರೆ ನೀವೆಲ್ಲ ಹಿಂದದಿರಿ, ನಿಮ್ಮ ಶಕ್ತಿ ಐತಿ ಅಂತ ಐತಿ. ಕುಮಾರಣ್ಣವರು ಈಗಾಗಲೇ ಹೇಳ್ದಂತೆ ಯಾವಾಗೂ ನನ್ನ ಮ್ಯಾಗ ಭಾಳಷ್ಟು ಇದು ಇಟ್ಕೊಂಡಾರ. ಒಮ್ಮೆ ನೀನು ಶಾಸಕ ಆಗ್ತಿ ಅಣ್ಣ ಅಂತಾರ ಅವ್ರು. ಅಂದಾಗ ಒಮ್ಮೆ ಇದನ್ನ ಮಾತನಾಡ್ತಾರ. ಮೊನ್ನೆ ನಾನು ನಿಮ್ಮೆಲ್ಲರ ಬಯಕೆಯಂತೆ, ನಿಮ್ಮೆಲ್ಲರ ಆಸೆ, ನೀವೆಲ್ಲ ಇದು ಪಟ್ರಿ, BJP join ಆಗ್ರಿ, BJP join ಆಗ್ರಿ ಅಂತೇಳಿ ಭಾಳಷ್ಟು ಮಂದಿ ಕರೆ ಇತ್ತು. BJP ಕಾರ್ಯಕರ್ತರ ಕರೆ ಇತ್ತು, ಬರ್ರಿ ನಮ್ಮ ಪಕ್ಷಕ್ಕೆ, ನಾವೆಲ್ಲ ನಿಮ್ಮನ್ನು ಚುನಾಯಿತನ ಮಾಡ್ತೇವೆ. ಅದೇ ರೀತಿ ರಾಜ್ಯದ ಅಧ್ಯಕ್ಷರು ಹಿಡ್ಕೊಂಡು ಭಾಳಷ್ಟು ಮಂದಿ ಲೀಡರ್ಸ್ಗಳೆಲ್ಲ BJPಗೆ ನನ್ನ ಬರ್ಮಾಡ್ಕೊಂಡ್ರು. ಬರ್ರಿ ಬರ್ರಿ ನಿಮಗೆಲ್ಲ ಮಾಡ್ತೀವಿ ಅನುಕೂಲ ಅಂತೇಳಿ, ಅನುಕೂಲ ಮಾಡ್ತೇವೆ ಅಂತೇಳಿ ಕರ್ಕೊಂಡು ಹೋಗಿ ಅದೇನು ಮಾಡಿದ್ರತ್ ನಮಗೆಲ್ಲ ಗೊತ್ತದ. ಯೂಸ್ ಆ್ಯಂಡ್ ಥ್ರೋ ಮಾಡಿದರು. ನನಗೇನದ ಬೆಂಗಳೂರಾಗ ದಿಲ್ಲಿ ಒಳಗೆ 100ಕ್ಕೆ 100 ನಿನ್ನ ಟಿಕೆಟ್ ಆಗ್ಯದ, ಹೋಗಿ ನೀ ಕ್ಯಾನ್ವಾಸ್ ಮಾಡತ್ತೇಳಿ ಹೇಳ್ದಂಥ ಲೀಡರ್ಗಳಿದ್ರು. ಆದ್ರೆ ನಿಮಗೆಲ್ಲ ಗೊತ್ತದ ಯಾರು ತಪ್ಸ್ಯಾರತ್ತ. ಇಲ್ಲಿ ಬಂದು ಜಿಲ್ಲೆಯಲ್ಲೇ ನನಗೆ ತಪ್ಪು ಇದು ಆಯಿತು. ಆಗೇನದ ನಾನು ಟಿಕೆಟ್ ಕಳ್ಕೊಂಡೆ. ಟಿಕೆಟ್ ಕಳ್ಕೊಂಡಿರ್ಲಿಕ್ಕೆ ಏನಾಕಿತ್ತು ಅಂದ್ರೆ ದರ್ವೊಬ್ರು ಮಾತಾಡ್ತಾರ, 25,000 ಲೀಡ್ಲೆ ಬರ್ತಿದ್ದ ಅಪ್ಪುಗೌಡ ಅಂತೇಳಿ ಮಾತಾಡ್ತಾರೆ. ಅದಾಗಬಾರ್ದು. ಒಮ್ಮೆ ಇವ ಏನ್ರಿ ಆದ್ರೆ ಅವ್ರ ಅಪ್ಪನ ಗತೆ ಗಟ್ಟುಮುಟ್ಟಾಗಿ ಕುಂದಿರ್ತಾನ ಆ ಜಾಗಕ್ಕೆ, ಆ ಸೀಟಿಗೆ, ಅದಕ್ಕತ್ತಿ ಇವ್ನು ಬಿಡಬಾರ್ದು ಅಂತೇಳಿ ಇಲ್ಲೇ ಚೂಟಾಕತ್ಯಾರ. ಆದ್ರೆ ನೀವು ಎಟ್ಟು ಚೂಡ್ತಿರ್ ಚೂಟ್ರಿ, ನಾವು ನೀರ ಗೊಬ್ಬರ ಹಾಕಿ ಅವ್ನು ಬೆಳೆಸ್ತೇವತ್ತೇ ನಿತ್ತಂತ ನೀವೆಲ್ಲ ಜನ ಹಿಂದದಿರಿ ನನಗೆ. ಹಂಗೇನದ ಎಷ್ಟೇ ಇದು ಮಾಡಿದ್ರು ಒಮ್ಮೆ ಅದನ್ನೇನದ ಪಡ್ಕೊಂಡೇ ತೀರ್ಬೇಕತ್. ನಾವು ಹೆಂಗೆ ಗಟ್ಟಿಯಾಗ್ಯವು ಹಂಗೆ ನಿನಗೆ ಕೊಡಸೇ ತೀರ್ತೇವೆ ಅಂತೇಳಿ ನೀವೆಲ್ಲ ಗಟ್ಟಿಯಾಗಿರಿ. ಅದಕ್ಕೆ ಏನದ ಈಗಾಗಲೇ ಹೇಳದಂತೆ ಭಾಳಷ್ಟು ಇದು ಇಲ್ಲ. ಮನುಷ್ಯಾಗ 4 4 6 6 ಹೋಟ್ ಹಾಕ್ಸಿದ್ರೆ ಸಾಕು, ಆರಾಮ್ ಸೇರಿ ಬಂದ್ಬಿಡ್ತೇವೆ. ಅವಾಗೇನದ ಭಾಳ ಜನ ಹೇಳ್ತಾರೆ, ಅಪ್ಪುಗೌಡ್ರ ನೀವು ಬಂದ್ರೆ ನೀವು MLA ಆಗಂಗಿಲ್ಲ, ಹೋಟ್ ಹಾಕಿದವ್ರು ನಾವು ಹಾಕೇವು ಅಂತ ಹೇಳ್ತಾರೆ. ಅದು 100ಕ್ಕೆ 100 ಸತ್ಯ. ನಿಮಗೇನದ ಎಂದೂ ವಂಚಿತನ ಮಾಡಂಗಿಲ್ಲ, ನಿಮಗೆ ಎಂದೂ ನಾನು ಮೋಸ ಮಾಡಂಗಿಲ್ಲ, ಎಂದೂ ಇದು ಇಲ್ಲ. ನಿಮ್ಮ ಅಮೂಲ್ಯವಾದ ಮತ ನನಗೆ ಹಾಕಿ ನೀವು ಆಯ್ಕೆ ಮಾಡಿದ್ದೆ ಖರೆ, ಆದ್ರೆ ನಿಮ್ಮ ಸೇವೆ ಮಾಡೋದ್ರಾಗ ಎರಡನೇ ಮಾತಿಲ್ಲ. ನಿಮಗೇನದ ಆಳಿನ ಆಳಾಗಿ ದುಡಿದು ನಿಮ್ಮ ಎಲ್ಲ ಋಣ ಮುಟ್ಟಿಸ್ತೀನಿ ಅಂತ ಹೇಳಿ ನಾ ಹೇಳ್ತೀನಿ ಇವತ್ತು. ಅದೇ ರೀತಿ ಗ್ಯಾರಂಟಿ ಯೋಜನೆಗಳನ್ನು ಹೇಳಿದರು. ಗ್ಯಾರಂಟಿ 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 ಭಾಳ ಗ್ಯಾರಂಟಿ ಅದಾವು. ಅವು ಏನೇನದಾವ ಅನ್ನೋದು ನಿಮ್ಗೆ ಗೊತ್ತದ ಇಲ್ಲೋ ಗೊತ್ತಿಲ್ಲ. ಸರ್ಕಾರದ ಸುಳ್ಳು ಹೇಳುವ ಗ್ಯಾರಂಟಿ, ಸರ್ಕಾರ ನೌಕರರಿಗೆ ಪಗಾರ ಕೊಡದೆ ದುಡಿಸ್ಕೊಳ್ಳುವಂಥ ಗ್ಯಾರಂಟಿ, ಗುತ್ತಿಗೆದಾರದಾರ ಅವ್ರ ಬಿಲ್ಲನ್ನು ಪಾಸ್ ಮಾಡಲಾರ್ದೆ ಅವ್ರನ್ನ ವಂಚಿತರನ್ನಾಗಿ ಮಾಡೋದು ಗ್ಯಾರಂಟಿ. ಈಗೆಲ್ಲ ಮಹಿಳೆಯರಿಗೆ ಫ್ರೀ ಬಸ್ ಕೊಟ್ಟು ಅವ್ರಿಗೆ ಏನದ ಊರೂರು ಅಡ್ಡಾಡಕ್ಕೆ ಹಚ್ಚಿ ಮನಿ ಮುರಿದಂಥದ್ದು ಗ್ಯಾರಂಟಿ. ನಮಗೇನದ ವಿದ್ಯುತ್ ಕೊಡ್ತೀನಿ ಅಂತ ಹೇಳಿದರು, ವಿದ್ಯುತ್ ಫ್ರೀ ಫ್ರೀ ವಿದ್ಯುತ್ ಅಂದ್ಕೊಳ್ಳಿ ಎಲ್ಲರೂ ಖುಷಿ ಆದೆವು. ಆ ವಿದ್ಯುತ್ತೇ ಇಲ್ಲ, ವಿದ್ಯುತ್ ಇರ್ಲಿಕ್ಕೆ ನಿಮ್ಮ ಬಿಲ್ ಎಲ್ಲಿ ಬರ್ತದ ಅಂತೇಳಿ ಗ್ಯಾರಂಟಿ.
ಇನ್ನ ಏನೇನು ಗ್ಯಾರಂಟಿ ಕೊಡ್ಬೇಕು ಅವ್ರು? ಇಂಥವೆಲ್ಲ ಗ್ಯಾರಂಟಿ ಕೊಟ್ಕೋತ ಹೋಗ್ಯಾರ. ಗ್ಯಾರಂಟಿ ಕೊಟ್ಕೋತ ಹೋಗಿ ನಾವೆಲ್ಲ ನಂಬ್ಲಾಕತ್ತೇವು, ಇದು ಮಾಡಾಕತ್ತೇವು. ದಯವಿಟ್ಟು ಎಲ್ಲರಿಗೂ ತಿಳಿಸ್ರಿ, ಮಾಡ್ರಿ ಇದನ್ನ. ಮೊನ್ನೆ ನಮ್ಮ ನಾಡಗೌಡ ಸಾಹೇಬ್ರು ಹೇಳಿದರು ಇಲ್ಲಿ ದೇವ್ರಿಪ್ಪರಿಗ್ಯಾಗ, ಏನು ಹೇಳಿದ್ರಂದ್ರೆ, ಒಬ್ಬ ಬಸ್ಸಿನ ಮುಂದೆ ಮನ್ಕೊಂಡ ತಾಡ ಗಾಡಿ ಬಿಡಂಗಿಲ್ಲ ಮುಂದತ್. ಯಾಕಂದ ಕೂಡಲೇ ನಾನು ಹೆಂಡತಿ ಶೆಟ್ಕೊಂಡು ತವ್ರ ಮನೆಗೆ ಹೊಂಟಾಳಿದ್ರಾಗ, ಯಾಕಂದ್ರೆ ಫ್ರೀ ಅದಲ್ಲ, ಬೇಕಾದಾಗ ಬೇಕಾದಂಗೆ ಹೋಗಿ ಅವ್ರನ್ನ ಇದನ್ನ ಮಾಡಾಕತ್ಯಾರ, ಆಕಿನ ಇಳಿಸುತ್ತ ನಾ ಬಿಡಂಗಿಲ್ಲ, ಇರ್ಲಿಕ್ಕೆ ನನ್ನ ಮ್ಯಾಗ ಹಾಸ್ಕೊಂಡು ಹೋಗ್ರಿ ಅನ್ನೋದು. ಹಂಗೆ ಮನಿ ಮುರು ಕೆಲಸ ನಡೆದವ್ರಿ. ಫ್ರೀ ಅಂದ ಕೂಡಲೇ ಎಲ್ಲ ಇದಕ್ಕೆ ಹೋಗುದು ಬರುದು. ಹಿಂಗಾಗಿ ಎಲ್ಲಿ ಹೋದ್ರು ಹೆಣ್ಮಕ್ಳೇ ಹೋಗುದು, ಗಂಡ್ಮಕ್ಳು ಮನೆಯಾಗೆ ಇರೋದು. ಯಾಕಂದ್ರೆ ಡಬಲ್ ಆಗಿಬಿಟ್ಟದ ನಿಮ್ಮ ರೇಟ್. ಅವ್ರದ್ದು ಫ್ರೀ ಆಗ್ಯದ, ನಿಮ್ಗೆ ಡಬಲ್ ಆಗ್ಯದ. ಡಬಲ್ ಆದ ಕೂಡಲೇ ಏನಾಗ್ಯದ ಗೊತ್ತಿಲ್ಲ ಹೆಣ್ಮಕ್ಳಿಗೆ. ಫ್ರೀ ಬಿಟ್ಟಾರ ಅನ್ನೋದು ಒಂದೇ ಹೇಳ್ತಾರ, ಮನ್ಯಾನ ಯಜಮಾನನ್ ಕಿಶದನ್ ರೊಕ್ಕ ತೆಗೆದು ಅದಕ್ಕೆ ಹಾಕ್ತಾರ ಅನ್ನೋದು ಯಾರಿಗೂ ಗೊತ್ತಿಲ್ಲ. ಬಿಡ್ರಿಪ್ಪ ನೋಡೋನು, ನಮಗೂ ಗಂಡಸರಿಗೆಲ್ಲ ಏನ್ ಬೇಕಾಗ್ಯದ ಅದನ್ನ ಬಿಡ್ರಿ. ದಾರು ಫ್ರೀ ಮಾಡ್ರಿ ನೋಡೋನು, ದಾರು ಫ್ರೀ ಮಾಡ್ರಿ. ಹೌದು ಹೌದು ಹೌದು, ಬೇಡ ನಮಗೆ ದಾರು ಫ್ರೀ ಮಾಡೋದು ಬೇಡ, ಗುಟ್ಕಾ ಫ್ರೀ ಮಾಡೋದು ಬೇಡ, ಅದನ್ನು ತಿನ್ನೋದಂತೂ ಮೊದಲೇ ಬೇಡ ಬೇಡ. ನಾವೆಲ್ಲ ನಮ್ಮ ಆರೋಗ್ಯ ಕೆಡಿಸ್ಕೊಳ್ಳೋದು ಬೇಡ, ಆರೋಗ್ಯವಂತರಾಗಿರೂನು. ನಾವೇನದ ಒಳ್ಳೆಯ ಸರ್ಕಾರ ಕಟ್ಟು ನಿಟ್ಟಿನಲ್ಲಿ ನಾವೆಲ್ಲ ಒಂದಾಗೋನು. ಇವತ್ತಿನಿಂದ ಏನದ ಸಂಘಟನಾ ಮಾಡಿ ನಾವೆಲ್ಲ ಸದಸ್ಯತ್ವ ಅಭಿಯಾನದಾಗ ಎಲ್ಲರನ್ನ ಭಾಗವಹಿಸುವಂತ ಇದು ಮಾಡೋನು. ಡಿಜಿಟಲ್ ಈಗಾಗಲೇ ನಂಬರನ್ನು ಕೊಟ್ಟಿದ್ದಾರೆ ನಿಮಗೆ, 9964002028. ಇನ್ನೊಮ್ಮೆ ಮೊಬೈಲ್ ತಕೊಂಡ್ಬೇಕಾದ್ರೆ ಇನ್ನೊಮ್ಮೆ ಡೈಲ್ ಮಾಡ್ಕೋರಿ, ಮಾಡ್ಕೊಂಡಿದ್ರು ಮಾಡ್ಕೊಂಡಿರ್ಬೇಕು ನೀವು. ನೀವೇನದ ಎಲ್ಲರಿಗೂ ಯಾರ ಕಡೆ ಫೋನ್ ಇರ್ತದೆ ಇಸ್ಕೊಂಡು ಇಸ್ಕೊಂಡು ಇದನ್ನ ಮೆಂಬರ್ಶಿಪ್ ಮಾಡ್ರಿ. ಮಾಡಿ ಏನದ ನಮ್ಮ ಟಾರ್ಗೆಟ್ ಮುಟ್ಟಬೇಕಾಗ್ಯದ. ಅಣ್ಣನ ಟಾರ್ಗೆಟ್ ಏಟದ, ಸದಸ್ಯತ್ವ ಟಾರ್ಗೆಟ್. ನಾವೇನದ ನಮ್ಮಲ್ಲಿರುವಂಥ ಮತದಾರರು 2,20,000, ಅದ್ರಾಗ ಅರ್ಧ ಮಾಡೋಣ, ಅರ್ಧ ಮಾಡಿಬಿಡೋಣ, ಗಟ್ಟಿ ಮಾಡೋಣ ಎಲ್ಲರೂ ಕೂಡಿ ಅರ್ಧ. ಅದ್ರಾಗ ಏನದ ಅರ್ಧಕ್ಕಿಂತ ಹೆಚ್ಚು ಹೋಗುನೇ ಹೊರತು ಒಳಗೆ ಬರೋದು ಬೇಡ. ನಾವೆಲ್ಲ ಅದನ್ನ ನಂಬರ್ ಇವತ್ತಿನಿಂದ ನೆನ್ಪಿಡ್ರಿ. ಇನ್ನೊಮ್ಮೆ ಹೇಳ್ತೀನಿ, 9964002028. ಈಗಾಗಲೇ ದೊಡ್ಡಪ್ಪನವ್ರು ಹೇಳಿದ್ರು. ಏನು ಹೇಳಿದ್ರು ಅಂದ್ರೆ 2028 ಯಾಕೆ ಇಟ್ಟಾರ ದಂಡಿಗೆ ಅಂದ್ರೆ 2028ರಾಗ ನಮ್ಮ ಸರ್ಕಾರ ಆಗೋದು ಗಟ್ಟಿ ಆ ಮೆಂಬರ್ಶಿಪ್ದಿಂದ ಆಗ್ತದ, ಅದಕ್ಕೆ ಅದನ್ನ ನಂಬರ್ ಇಟ್ಟಾರ. ಅದನ್ನು ನೆನಪಿಟ್ಟುಕೊಂಡ್ರೆ ಭಾಳ ಸರಳ ಅದ. ಎಲ್ಲರಿಗೆ ನಂಬರ್ ಕೊಟ್ಟು ಇದು ಮಾಡಿ ಮೆಂಬರ್ಶಿಪ್ ಮಾಡಿಸ್ರಿ. ನಿಖಿಲ್ ಅಣ್ಣವರು ಈಗಾಗಲೇ ನಮ್ಮನ್ನೆಲ್ಲ ಒಂದು ಗುಡ್ಸಾಕ ಇದು ಮಾಡಾಕ ಹೊಂಟಾರ. ಅವ್ರು ಈಗಾಗಲೇ ಹೇಳ್ಯಾರ, ಏನೋ ದೊಡ್ಡ ನಾಯಕರಾಗ್ಬೋದು, ಏನೋ ಆಗ್ಬೋದು, ಅವರು ಸ್ವಂತಕ್ಕೆ ಏನೂ ಆಸೆ ಇಟ್ಟಿಲ್ಲ.
ಅವ್ರು ಏನು ಆಸೆ ಇಟ್ಟಾರ ಅಂದ್ರೆ ನಿಮ್ಮೆಲ್ಲರ ಗತೆ ಏನೋ ಒಂದೇ ಆಸೆ ಅದ, ಅದು ಏನಂದ್ರೆ ನಮ್ಮ ಕುಮಾರಣ್ಣವ್ರನ್ನ ಮತ್ತೊಮ್ಮೆ ಮುಖ್ಯಮಂತ್ರಿಗಳನ್ನಾಗಿ ಮಾಡಬೇಕು. ಮಾಡಿ ಏನದ ನಮ್ಮ ಸರ್ಕಾರದಲ್ಲಿ ಬರುವಂಥ ಯೋಜನೆಗಳ ಎಲ್ಲ ಬಡವರಿಗೆ ಮುಟ್ಟಬೇಕು, ಎಲ್ಲ ಮಹಿಳೆಯರಿಗೆ ಮುಟ್ಟಬೇಕು, ಎಲ್ಲ ರೈತರಿಗೆ ಮುಟ್ಟಬೇಕು. ಆ ಮುಟ್ಟುವಂಥ ಕೆಲಸ ಮಾಡಬೇಕಾದ್ರೆ ಏಕೈಕ ವ್ಯಕ್ತಿ ಎಲ್ಲರೂ ಒಪ್ಕೊಂಡಾರ, ಎಲ್ಲರೂ ಮೆಚ್ಚಾರ. ಬರೀ ನಮ್ಮ ಪಾರ್ಟಿಯವರು ಅಟ್ಟೆ ಅಲ್ಲ, ವಿರೋಧ ಪಕ್ಷದವ್ರು ಸಹಿತ ಒಪ್ಕೊಂಡಾರ, ದೇಶದಲ್ಲಿ ಒಪ್ಕೊಂಡಾರ, ವಿದೇಶದಲ್ಲಿ ಒಪ್ಕೊಂಡಾರ. ಏನಂತ ಒಪ್ಕೊಂಡಾರ ಅಂದ್ರ ಇಂಥ ನಾಯಕ, ಇಂಥ ಇದು ರಾಜಕೀಯ ವ್ಯಕ್ತಿ ಈ ಕುಮಾರಸ್ವಾಮಿನ ಬಿಟ್ರೆ ಮತ್ತೊಬ್ಬ ಸಿಗುದಿಲ್ಲ ಅಂತೇಳಿ ಎಲ್ಲರೂ ಘೋಷಣೆ ಮಾಡ್ಯಾರ. ಅಂತ ಘೋಷಣೆ ಮಾಡಿ ಆಯ್ತು ಕುಮಾರಸ್ವಾಮಿ ನಂತರ ಏನಪ್ಪಾ ಮುಂದೆ ಏನು ಅಂತಾರ. ಮುಂದೆ ಏನು ಅಂದ್ರೆ ತೋರಿಸ್ಲಕ್ಕೆ ಹೊಂಟಾರ ನಿಖಿಲ್ ಕುಮಾರಣ್ಣವ್ರು. ಆ ಮುಂದೆ ಏನು ಅನ್ನೋದು ಅನ್ನಂದ್ರೆ ಕುಮಾರಣ್ಣವ್ರ ಹೆಜ್ಜೆಯಲ್ಲಿ ಹೆಜ್ಜೆ ಇಟ್ಟುಕೊಂಡು ಅವ್ರಗತೆ ಏನದ ಸಾತ್ವಿಕರಾಗಿ, ಸಮಾಧಾನ ಆಗಿ, ಶಾಂತ ರೀತಿಯಿಂದ, ಸಹನದಿಂದ ಎಲ್ಲರನ್ನ ಬರ್ಮಾಡ್ಕೊಂಡು, ಎಲ್ಲ ಜಾತಿಯವ್ರನ್ನ ಒಳ ಮಾಡಿಕೊಂಡು, ಎಲ್ಲ ಇದು ಮಾಡಿಕೊಂಡು ಪಕ್ಷ ಸಂಘಟನೆ ಮಾಡ್ತಾ ಹೋಗ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ನಾವು ನೀವು ಕೂಡಿ ಸಾಗೋಣ ಅಂತ ಹೇಳಿ ತಮಗೆಲ್ಲ ಹೇಳ್ತಾ ಈ ಒಳ್ಳೆ ಕಾರ್ಯಕ್ರಮ, ಈ ಕಾರ್ಯಕ್ರಮದಲ್ಲಿ ನಾವು ಹೇಳಿದೆವು ಎಲ್ಲ ಕಡೆದ ಬರ್ರಿ ಬರ್ರಿ ಅಂತ ಹೇಳಿ ಕಳಿಸಿದ್ರೆ ಇಷ್ಟು ಜನ ಬರ್ತೀರಿ ಅಂತ ಹೇಳಿ ನಿರೀಕ್ಷೆ ಮಾಡಿರಲಿಲ್ಲ. ಈಗ ನಿಖಿಲ್ ಅಣ್ಣ ಮ್ಯಾಗ ಗಾಡಿ ಮ್ಯಾಗ ನಿಂತಾಗ ಎಲ್ಲರನ್ನ ನೋಡಿ ಕೈ ಮಾಡ್ರಿ ಕೈ ಮಾಡ್ರಿ ಅಂದ್ರೆ ಅವ ಎರಡು ಕೈ ತೆಳಗಿಟ್ಕೊಂಡು ನಿಂದಿರ್ತಿದ್ದ. ಯಾಕಂದ್ರೆ ತೆಳಗ್ ಬಾರ್ಸಾಕತ್ತಿದ್ದಂಗೆ. ಯಾಕಂದ್ರೆ ಖುಷಿಲೇ ನಿಮ್ಮನ್ನೆಲ್ಲ ನೋಡಿ ಅಷ್ಟೊಂದು ಖುಷಿಯಾಗಿತ್ತು. ಬಸವನ ಬಾಗೇವಾಡಿ ಒಳಗೆ ಇಷ್ಟು ಜನ ಅದಾರ, ಇಷ್ಟೆಲ್ಲ ಜಾತ್ಯತೀತ ಜನತಾದಳದ ಕಾರ್ಯಕರ್ತರು ಇದ್ದು ಅಪ್ಪುಗೌಡ್ರು ಯಾಕೆ ಸೋಲಾಕತ್ಯಾರ ಅಂದ್ರು. ಆ ಯಾಕೆ ಸೋಲಾಕತ್ಯಾರ ಅಂದ್ರೆ ನಮ್ಮ ಹಣೆ ಬಾರದಿಂದ ಸೋತೀನಿ, ಮುಂದಿನ ಬಾರಿ ಏನದ ಹಣೆ ಬಾರ ಸಹಿತ ಸರಿಸಿಟ್ಟು ಮಾಡುವಂಥ ಶಕ್ತಿ ನಿಮ್ಮಲ್ಲಿ ಐತಿ, ನೀವೆಲ್ಲರೂ ಕೂಡಿ ಮಾಡ್ತೀರಿ ಅಂತೇಳಿ ನನಗೆ ಆಸೆ ಇಟ್ಟುಕೊಂಡು ಇಲ್ಲಿವರೆಗೂ ಮಾತನಾಡಕ್ಕೆ ಅವಕಾಶ ಮಾಡಿಕೊಟ್ಟು ನನ್ನ ಅನಿಸಿಕೆಗಳನ್ನು ಹೇಳಿದೆ. ಅದ್ರಾಗ ಏನಾದರೂ ತಪ್ಪಾಗಿದ್ರೆ ಇದು ಆಗಿದ್ರೆ ನಮ್ಮೋನೇ ಅದಾನ, ನಮ್ಮೋನೇ ಮಾತಾಡ್ಯಾನ ಅಂತೇಳಿ ಹೊಟ್ಟೆಗೆ ಹಾಕೋರಿ. ಹೊಟ್ಟೆಗೆ ಹಾಕೋರಿ ಅಂದ್ರೆ ಎಲ್ಲರ ತಪ್ಪುಗಳನ್ನು ಹಾಕೋಬೇಡ್ರಿ, ಹೊಟ್ಟೆ ಎರಿತದ. ನನ್ನ ನಿಮ್ಮವನಿದ್ದೀನಿ, ಈಗಾಗಲೇ ಅಲ್ಕೋಡ್ ಅಣ್ಣಪ್ಪರು ಹೇಳಿದ್ರಲ್ಲ, ನಿಮ್ಮವನು ನಿಮ್ಮ ಮಗನಾಗಿ ನೋಡ್ರಿ ಅಂತೇಳಿ. ಅದಕ್ಕೇನದ ನಿಮ್ಮವನೇ ಅದೀನಿ, ನಾ ಏನಾದರೂ ತಪ್ಪು ಮಾಡಿದ್ರೆ ನಿಮ್ಮ ಹೊಟ್ಟೆಗೆ ಹಾಕೋರಿ. ಏನ್ರಿ ಒಳ್ಳೇವಿದ್ದು ಇದು ಇದ್ದು ಅಂದ್ರೆ ನನಗೇನದ ಬೆಂಬಲ ಸೂಚಿಸ್ರಿ. ನೀವೆಲ್ಲ ಪ್ರೀತಿ ವಿಶ್ವಾಸ ತೋರಿಸಿ ನಾನು ಹಿಂದಿದ್ರೆ ನಾನು ಏನು ಬೇಕಾದೇ ಮಾಡಕ್ಕೆ ತಯಾರದೀನಿ. ಅದಕ್ಕೇನದ ಈಗಾಗಲೇ ಹೇಳಾಕತ್ರಿ ಎಲ್ಲರೂ, ಶಾಲ್ ಹೊದಿಸ್ತಾರ, ಹಾರ ಹಾಕ್ತಾರ. ಅದನ್ನು ಭಾಳ ಕಡೆ ಹೇಳ್ತೀನಿ ನಾ, ಶಾಲ್ ಹೊದಿಸೋದು ಹಾರ ಹಾಕೋದು ಅಂದ್ರೆ ದೊಡ್ಡ ಸ್ಥಾನ, ದೊಡ್ಡ ಸ್ಥಾನ ಕೊಟ್ರೆ ನನಗೆ ಅಂತೇಳಿ ಖುಷಿಲಿ ಹೋಗೋದಲ್ಲದು. ಅದು ಏನಂದ್ರೆ ಶಾಲ್ ಅಂದ್ರೆ ನಾವೇನದ ನಿನಗೇನ್ರಿ ಬತ್ತಂದ್ರೆ ತ್ರಾಸ ಬಂದ್ರೆ, ನಿನಗೇನ್ರಿ ಎದುರಾಯ್ತು ಇದು ಆಯ್ತಂದ್ರೆ ನಾವೆಲ್ಲರೂ ರಕ್ಷಣಾ ಕವಚವಾಗಿ ನಿನಗೆ ಹಿಂದಿರ್ತೀವಿ, ನೀ ಮುಂದೆ ಸಾಗು ಅಂತ ಹೇಳಾಕ ಶಾಲ್ ಹೊಚ್ಚಿರ್ತಾರ. ಅದೇ ರೀತಿ ಏನದ ಹಾರ ಹಾಕ್ತಾರ, ಹಾರದಲ್ಲಿ ಹೂಗಳಿರ್ತಾವ ಗೊತ್ತದ, ಆ ಒಟ್ಟು ಹೂಗಳ ಪೋಣಿಸಿ ಒಂದು ಹಾರ ಮಾಡಿರ್ತಾರ. ಅದನ್ನೇನದ ನೀವೆಲ್ಲ ಪ್ರೀತಿ ವಿಶ್ವಾಸ ಏನು ಹಂಚ್ಕೊಂಡಿರಿ ಇಟ್ಕೊಂಡಿರಿ, ಅಂಥವೆಲ್ಲ ಪ್ರೀತಿ ವಿಶ್ವಾಸ ಪೋಣಿಸ್ ಪೋಣಿಸಿ ಒಂದು ಹಾರ ಮಾಡಿ ನಮ್ಮ ಕೊಳ್ಳಿಗೆ ಹಾಕಿರ್ತೀರಿ. ಏನು ಹಾಕಿರ್ತೀರಿ ಅಂದ್ರೆ ಇನ್ನು ನಮ್ಮ ಎಲ್ಲ ಆಗು ಹೋಗುಗಳ ನೀನು ಕೊಳ್ಳಿಗೆ ಹಾಕ್ಯವು, ಅದು ಏನು ಮಾಡ್ತೀನಿ ನೋಡು ಅಂತೇಳಿ ಅದರದ್ದು ಜಿಮ್ಮೆದಾರಿ ಭಾಳ ಇರ್ತದ. ಹಾರ ಶಾಲ ಅಂದ್ರೆ ಹಗರಲ್ಲ, ನೀವೆಲ್ಲ ಮ್ಯಾಗ ಮ್ಯಾಗ ಹಾಕಾಕತ್ತೀರಿ. ಆ ಶಾಲದ ಆ ಹಾರದ ಹಗರ ಮಾಡ್ಕೋಬೇಕಾದ್ರೆ ನಿಮ್ಮೆಲ್ಲರ ಸೇವೆ ಈ ಜನ್ಮದಲ್ಲಿ ಅಲ್ಲ, ಮುಂದಿನ ಜನ್ಮದಲ್ಲಿ ಮಾಡಿದ್ರೆ ಸಹಿತ ನನಗೆ ಮುಟ್ಲಾರ್ದು ಅಂತೇಳಿ ನಿಮಗೆಲ್ಲ ಹೇಳ್ತಾ, ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಇದೇ ರೀತಿ ಸದಾಕಾಲ ನನ್ನ ಮೇಲೆ ಇರಲಿ, ಅದೇ ರೀತಿ ಜಾತ್ಯತೀತ ಜನತಾದಳದ ಮೇಲೆ ಇರಲಿ. ನಮಗೇನಾದರೂ ಒಳ್ಳೇದು ಮಾಡೋದು ನಮ್ಮ ರೈತರಿಗೆ ಬಡವರಿಗೆ ಒಳ್ಳೇದಾಗಬೇಕಂದ್ರೆ ಜಾತ್ಯತೀತ ಜನತಾದಳದಿಂದ ಈಗಾಗಲೇ ತಮ್ಗೆ ಗೊತ್ತು, ದೇವೇಗೌಡರು ನಮ್ಮ ಮಾಡ್ದಲ್ಲೇ ನಮ್ಮ ಆಲ್ಮಟ್ಟಿ ಡ್ಯಾಮ್ ಆಯಿತು, ನಮಗೆ ನೀರಾಯಿತು, ನಮಗೇನದ ಈಗ NTPC ಆಗ್ಯದ, NTPC ಆಗಿ ಕರೆಂಟ್ ಬಂದದ, ಎಲ್ಲ ಬಂದರು ನಮ್ಮ ನಾಡಿಗೆ ಏನೂ ಇಲ್ಲ, ಮುಂದಿನವ್ರಿಗೆ ಕೊಟ್ಟಾರ, ಆ ಕಡೆ ಹೋಗ್ಲಿ ಆ ಕಡೆ ಹೋಗ್ಲಿ ಅಂತೇಳಿ. ನಾ ಒಂದು ಮಾತು ಹೇಳ್ತೀನಿ, ನಮಗೆ ರೈತರಿಗೆ ನೀರು ಕೊಡ್ರಿ, ಕರೆಂಟ್ ಕೊಡ್ರಿ, ಕರೆಂಟ್ ಕೊಟ್ಟು ಬೆಳೆದಂಥ ಬೆಳೆಗೆ ಒಳ್ಳೆ ಬೆಲೆ ಕೊಡ್ರಿ, ಇದಾದ್ರೆ ಸಾಕು, ನಾವು ಏನೂ ಬಿಡೋದಿಲ್ಲ. ಕಾರ್ನ್ಯಾಗ ಮೆರಿತೇವು, 4-4 ಎಕರೆ ಇದ್ದವ್ರು ಕಾರ್ನ್ಯಾಗ ಅಡ್ಡಾಡ್ತೇವು, ಅಟ್ ಗಟ್ಟಿ ಹೇಳ್ತೀನಿ ನಾ. ಅದಕ್ಕೆ ನೀವು ಆ ಸಹಕಾರ ಮಾಡ್ರಿ ಅಂತೇಳಿ ಎಲ್ಲರಿಗೆ ನಾಯಕರಿಗೆ ಕೇಳ್ಕೊಂಡು, ನಿಮ್ಮೆಲ್ಲರ ಸಹಕಾರ ನಿಮ್ಮೆಲ್ಲ ಸದಾಕಾಲ ನನ್ನ ಮೇಲೆ ಇರಲಿ ಅಂತೇಳಿ ಮತ್ತೊಮ್ಮೆ ಮಗದೊಮ್ಮೆ ವೇದಿಕೆ ಮೇಲೆ ಉಪಸ್ಥಿತಿರುವ ಎಲ್ಲ ಗಣ್ಯರಿಗೆ ತಿಳಿಸಿ, ಇಲ್ಲಿ ಕೂಡಿದಂಥ ಯಾವತ್ತು ನನ್ನ ಕ್ಷೇತ್ರದ ಎಲ್ಲ ಹಿರಿಯರೇ, ತಾಯಂದಿರೇ, ಸಹೋದರ ಸಹೋದರರೇ, ನೀವೆಲ್ಲ ಇವತ್ತು ಬಂದು ನನಗೆ ಆಶೀರ್ವಾದ ಮಾಡಿದ್ದಕ್ಕೆ ತುಂಬ ತುಂಬ ಧನ್ಯವಾದಗಳು. ಈ ಪ್ರೀತಿ ವಿಶ್ವಾಸ ಸದಾಕಾಲ ಇರಲಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಜಾತ್ಯತೀತ ಜನತಾದಳ.
ಸನ್ಮಾನ್ಯ ಶ್ರೀ ಅಪ್ಪುಗೌಡ.